ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ಗುಡ್ ಮಾರ್ನಿಂಗ್. ಸೌಜು ಸಂಗೀತ ವ್ಲಾಗ್ಸಿಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Sowjugowda. ಇವತ್ತು ನಾನು ಹೊಸ ಡ್ರೆಸ್ ಹಾಕಿ ಹೊರಟಿದ್ದೇನೆ. ಇದು ಮೊನ್ನೆ ಸಿಟಿ ಸೆಂಟರಲ್ಲಿ ತಗೊಂಡ ಡ್ರೆಸ್ ಆಯಿತಾ. ನಾನು ಫುಲ್ ಡ್ರೆಸ್ ತೋರಿಸ್ತೇನೆ ಅಂತೇಳಿ ನನಗೆ ಮತ್ತೆ ಹೋಯ್ತು. ಅದಕ್ಕೆ ಇವಾಗ ನಾನು K P T ಕಾಲೇಜಿಗೆ ಹೋಗ್ತಾ ಇದ್ದೇನೆ ಆಯಿತಾ, ಇಂಜಿನಿಯರಿಂಗ್ ಕಾಲೇಜಿಗೆ. ನನ್ನ ತಂಗಿ ಅಲ್ಲಿಗೆ ಹೋಗೋದಲ್ವಾ, ಹಾಗೆ ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಂತೆ. ಹಾಗೆ ಅಮ್ಮನಿಗೆ ಕಷ್ಟ ಅಲ್ವಾ, ಮಂಗ್ ಬೆಳ್ಳಾರಿಯಿಂದ ಮಂಗಳೂರಿಗೆ ಬರಬೇಕಲ್ವ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. ಅವ ಅವಳು ಬೆಳಿಗ್ಗೆ ಹೇಳಿದಲ್ಲ, ಮೊನ್ನೆ ನಿಜವಾಗಿ ಇತ್ತು ಶಿಲ್ಪನ ಮದುವೆ ಹೊತ್ತು ಪೇರೆಂಟ್ಸ್ ಮೀಟಿಂಗ್, ಅವತ್ತು ನನಗೆ ಬರಲಿಕ್ಕೆ ಆಗಲಿಲ್ಲ. ಹಾಗೆ ನಾನು ಸರ್ ಜೊತೆ ಹೇಳಿದೆ ನಾನು ನೆಕ್ಸ್ಟ್ ಬರ್ತೇನೆ ಅಂತ. ಅದಕ್ಕೆ ಇವತ್ತು ಬರಲಿಕ್ಕೆ ಹೇಳಿದ್ದಾರೆ ಅವರಿಗೆ, ಏನೋ ನೆಕ್ಸ್ಟ್ ಎಕ್ಸಾಮ್ ಏನೋ ಇದೆ ಅಂತ. ಅದಕ್ಕೆ ಪೇರೆಂಟ್ಸ್ ಮೊನ್ನೆ ಯಾರೆಲ್ಲ ಬರಲಿಲ್ಲ ಅವರೆಲ್ಲ ಇವತ್ತು ಬರಬೇಕು ಕಡ್ಡಾಯವಾಗಿ ಅಂತ ಹತ್ತು ಗಂಟೆಗೆ ಹೇಳಿದ್ದಾರೆ. ಆದರೆ ನನಗೆ ನಾನು ಅವಳು ಬೇಗ ಹೊರಡ್ತಾಳಲ್ವಾ, ಮ ಅದಕ್ಕೋಸ್ಕರ ನಾನು ಬೇಗ ಎದ್ದು ಅವಳಿಗೆ ತಿಂಡಿ ಎಲ್ಲ ಮಾಡಿ ವಾಪಸ್ ನಾನು ನಿದ್ದೆ ಮಾಡೋದು. ಹಾಗೆ ಒಂಬತ್ತುವರೆ ಆಯಿತು ಮಾರ್ರೆ ವಾಪಸ್ ನಾನು ಎದ್ದೇಳುವಾಗ. ಅಂದರೆ ತುಂಬ ಲೇಟ್ ಆಯಿತು. ನಂಗೆ ಸ್ವಲ್ಪ ಹುಷಾರಿಲ್ಲ, ಅದು ಸ್ಟೋನಿದೊಂದು ನೋವು ಬರೋದು ಮಾರ್ರೆ. ಹಾಗೆ ನೈಟೆಲ್ಲ ನಿದ್ದೆ ಇರುವುದಿಲ್ಲ. ಅದು ಯಾವ ಟೈಮಿಗೆ ಮೊದಲಿನ ದಿವಸ ನೋವು ಬರ್ತದೆ ಹಾಗೆ ಮರು ದಿವಸ ಸಹ ಬರ್ತದೆ. ಹಾಗೆ ಎಂತ ಮಾಡೋದು, ನೋವು ಬಂತು. ಇವಾಗ ನೋಡಿ ನನ್ನ ಗಾಡಿ ಇಲ್ಲಿದೆ, ಇನ್ನು ಗಾಡಿಗೆ ಸ್ಟಾರ್ಟ್ ಮಾಡಿ ಹೋಗಬೇಕು. ನಾನೊಬ್ಬಳೇ ಇದ್ದೇನೆ ಇವತ್ತು. ಹೋಗುವಾಗ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ನಾನು ಮೊಬೈಲ್ ಯೂಸ್ ಮಾಡೋದಿಲ್ಲ, ಅಂದರೆ ಸೀಟ್ ಒಳಗಡೆ ಇಟ್ಟಿರ್ತೇನೆ ಮೊಬೈಲ್. ಹಾಗೆ ಗಾಡಿ ಡ್ರೈವಿಂಗ್ ಎಲ್ಲ ಮಾಡುವಾಗ ನಾನು ಮೊಬೈಲ್ ಯೂಸ್ ಮಾಡೋದಿಲ್ಲ. ನಾನು ಮನೆಗೆ ಹೋಗುವಾಗ ಸಹ ಹಾಗೆ, ಮನೆಗೆ ಇಲ್ಲಿಂದ ಮಂಗಳೂರಿಂದ ಮನೆಗೆ ಹೋಗಲಿಕ್ಕೆ ಒಂದು ಎರಡು ಎರಡೂವರೆ ಗಂಟೆ ಬೇಕು. ಆದರೆ ಅಲ್ಲಿಗೆ ಹೋಗುವಾಗ ಸಹ ನಾನು ಮೊಬೈಲ್ ಮನೆಗೆ ಹೋಗಿ ನಾನು ಮುಟ್ಟೋದು ಮೊಬೈಲ್. ಹಾಗೆ ಇಲ್ಲೊಂದು ಹೆಲ್ಮೆಟ್ ಇತ್ತಲ್ವಾ ನೋಡಿ, ಗಾಡಿ ಎಲ್ಲ ಇದೆ ಇಲ್ಲಿ, ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ಮೇಲೆ ಎಂತ ಅಂತ, ಮನೆ ಹತ್ರ ಉಂಟಾ ಅಂತ. ಶೇ ನಂದು ಸ್ವಲ್ಪ ಹೆಲ್ಮೆಟ್ ಕರೆಕ್ಟ್ ಇಲ್ಲ, ಮತ್ತೆ ಒಂದು ಚೇಂಜ್ ಮಾಡಬೇಕಂತಿದ್ದೇನೆ. ನನಗೆ ಅವತ್ತೊಂದು ನನ್ನ ಹತ್ರ ಹೆಲ್ಮೆಟ್ ಇತ್ತು, ಇವಾಗ ಇದೊಂದು ಇದು ಸಹ ಹೊಸತ್ತೇ ತಗೊಂಡಿರೋದು, ಅದು ಕೂಡ ಸರಿ ಇಲ್ಲ. ಮತ್ತು ಮೊನ್ನೆ ಹೋಗಿ ಹೊಸ ಹೊಸತನ್ನು ಮನೆಯಲ್ಲಿ ಇಟ್ಟು ತಂಗಿಗೆ ಮತ್ತೊಂದು ಅವಳದ್ದು ಇಟ್ಕೊಂಡು ಬಂದೆ. ನನಗೆ ಈ ಟೈಪ್ ಇದು ಹೆಲ್ಮೆಟ್ ಬೇಕಾದ, ಇದು ಮಾತ್ರ ಹಳತ್ತಾಗಿದೆ, ಕಲರೆಲ್ಲ ಹೋಗಿದೆ. ಹಾಗೆ ನೋಡಬೇಕಿನ್ನು ಬರುವ ವಾರ ಏನಾದರೂ ತೆಕ್ಕೊಳ್ಳುವ ಪ್ಲ್ಯಾನ್ ಮಾಡಬೇಕು. ಹೆಲ್ಮೆಟ್ ಮಾತ್ರ ಕಡ್ಡಾಯವಾಗಿ ಹಾಕಿ ಆಯಿತಾ ಟೂ ವೀಲರ್ ಬಿಡುವಾಗ. ಸ್ವಲ್ಪ ದೂರ ಇರೋದು, ಇಲ್ಲಿ ಪೊಲೀಸ್ನವರಿಲ್ಲ, ಪೊಲೀಸ್ನವರಿಗೋಸ್ಕರ ನೀವು ಹೆಲ್ಮೆಟ್ ಹಾಕಬೇಡಿ, ನಿಮ್ಮ ಸೇಫ್ಟಿಗೋಸ್ಕರ ಹೆಲ್ಮೆಟ್ ಹಾಕಿ. ನಾನು ಕೂಡ ಹೆಲ್ಮೆಟ್ ಹಾಕಿದ್ದೀನಿ, ಈ ಥರವೇ ನೀವು ಕೂಡ ಹೆಲ್ಮೆಟ್ ಹಾಕಿ ಆಯಿತಾ. ಓಕೆ, ಮತ್ತೆ ಸಿಗುವ. ಡ್ರೈವಿಂಗಲ್ಲೆಲ್ಲ ಮೊಬೈಲ್ ಯೂಸ್ ಮಾಡಬಾರ್ದು, ವೀಡಿಯೋ ಕೂಡ ಮಾಡಬಾರ್ದು. ಇನ್ನೊಬ್ಬರು ಯಾರಾದರೂ ಇದ್ದರೆ ವೀಡಿಯೋ ಮಾಡ್ಬೋದು, ಪರವಾಗಿಲ್ಲ. ಆದರೆ ಒಬ್ಬರೇ ಇರುವಾಗ ಒಂದು ಕೈಯಲ್ಲಿ ಗಾಡಿ ಓಡಿಸೋದು, ಒಂದು ಕೈಯಲ್ಲಿ ಮೊಬೈಲ್ ಒತ್ತೋದು, ಆ ಥರ ಕೆಲಸ ಮಾಡಬಾರ್ದು. ಆದ ಕಾರಣ ನಾನು ಕೂಡ ಮಾಡಲ್ಲ. ನಾನು ಹೋಗಿ K P T ಕಾಲೇಜಲ್ಲಿ ಹೋಗಿ ನಾನು ವೀಡಿಯೋ ಮಾಡ್ತೀನಿ. ಈಗ ಬೇರೆ ಟೈಮ್ ಆಗಿದೆ, ನೋಡುವ ಟೈಮ್ ಸಿಗುತ್ತಾ ಅಂತ. ಬಾಯ್ ಬಾಯ್ ಗೈಸ್. ನಾನು ಕಾಲೇಜಿಗೆ ಬಂದೆ. ಇಲ್ಲಿ ಎಲ್ಲಿಂದ ಹೋಗಬೇಕು ಎಲ್ಲಿಂದ ಬರಬೇಕಂತ ಗೊತ್ತಾಗಲಿಲ್ಲ. ಅಂತಿಂತೂ ಮೀಟಿಂಗ್ ಎಲ್ಲ ಮುಗೀತು, ಪೇರೆಂಟ್ಸ್ ಮೀಟಿಂಗ್. ಅವಳದು ಎಂತ ಮೊನ್ನೆ ಎಲ್ಲ ರಿಸಲ್ಟ್ ಎಲ್ಲ ಆಗಿತ್ತಲ್ವ, ಅದರದ್ದೆಲ್ಲ ನೋಡಲಿಕ್ಕಿತ್ತು. ಹಾಗೆ ಅದೆಲ್ಲ ನೋಡಿ ಮಾತಾಡಿ ಎಲ್ಲ ಸ್ಟೆಪ್ ಇಳಿತಾ ಇದ್ದೀನಿ. ಎಲ್ಲಿಂದ ಹೋಗಬೇಕು ಎಲ್ಲಿಂದ ಬರಬೇಕು ಏನು ಗೊತ್ತಾಗಲ್ಲ, ಅಷ್ಟು ಟಫ್ ಇದೆ ಮಾರ್ರೆ. ಈಚೆಯಿಂದ ಹೋಗ್ಲಾ ಅಲ್ವಾ ಈಚೆಯಿಂದ ಹೋಗ್ಲಾ ಅಂತ ಎಲ್ಲ ಕನ್ಫ್ಯೂಸ್. ನೋಡಿ ಕಾಲೇಜ್ ದೊಡ್ಡ ಕಾಲೇಜ್ ಆಯಿತು, ಎಲ್ಲಿಂದ ಹೋಗಿ ಎಲ್ಲಿಂದ ಬರಬೇಕು ಅಂತಲೇ ಗೊತ್ತಾಗಲಿಲ್ಲ ಮಾರ್ರೆ. ನಾನು ಅಂದ್ಕೊಂಡೆ ಮೊನ್ನೆ ಮೀಟಿಂಗಿಗೆ ಬರಲಿಲ್ಲ ಅಲ್ಲ, ಹಾಗೆ ಇವತ್ತು ಬೈಬೋದು ಎಚ್ ಒ ಡಿ ಸರ್ ಎಲ್ಲ ಅಂತ ಅಂದ್ಕೊಂಡೆ. ಮಾತ್ರ ಎಲ್ಲ ಟೀಚರ್ಸ್ನವರಾಗಲಿ ಸರ್ನವರಾಗಲಿ ಚಂದ ಮಾತಾಡ್ತಾರೆ ಆಯಿತಾ. ನಾನು ಅವಳು ಎಷ್ಟು ಒಂದು ಆರನೇ ಕ್ಲಾಸಿಂದ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ನಾನೇ ಹೋಗ್ತಿದ್ದೆ. ಅಮ್ಮನಿಗೆ ಕೆಲಸಕ್ಕೆ ಹೋಗ್ಬೇಕಲ್ವಾ, ಕಷ್ಟ ಆಗ್ತದೆ ಅಂತೇಳಿ ಮತ್ತು ನಾನೇ ಹೋಗ್ತಿದ್ದೆ. ಮತ್ತು ಅಮ್ಮಂದಿರೆಲ್ಲ ಹೋದರೆ ಎಂತ ಸರ್ನವ್ರು ಎಂತ ಹೇಳಿದ್ರು ಅವ್ರು ಸುಮ್ಮನೆ ಇರ್ತಾರೆ ಅಲ್ಲ, ಮಕ್ಕಳಿಗೆ ಬೈದರೆ ಸಹ ಸುಮ್ಮನೆ ಇರ್ತಾರೆ, ಮನೆಯಲ್ಲಿ ಬಂದು ಬೈಯೋದಿಲ್ಲಲ್ಲ. ಹಾಗೆ ಆದ ನಂತರ ನಾನು ಅವಳದು ಜವಾಬ್ದಾರಿ ಎಲ್ಲ ನಾನೇ ಹಿಡ್ ತಗೊಂಡಿದ್ದೆ. ಹಾಗೆ ನಾನು ಹೋದೆ. ನಾನು ಹೋದ್ಮೇಲೆ ಮಾರ್ರೆ ಇಲ್ಲಿಗೂ ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು, ನಾನು ಬರೋದಲ್ವಾ ಅಂತ. ಮತ್ತು ಮಾರ್ಕೆಲ್ಲ ಒಳ್ಳೆ ತೆಗಿತಾಳೆ ಮಾತ್ರ, ಹಾಗೆ ಒಳ್ಳೆ ಮಾರ್ಕೆಲ್ಲ ಇತ್ತು ಎಸ್ ಎಲ್ ಸಿಯಲ್ಲಿ ಸಹ ಹಾಗೆ ಪಿ ಯು ಸಿಯಲ್ಲಿ ಸಹ ಹಾಗೆ ಒಳ್ಳೆ ಮಾರ್ಕೆಲ್ಲ ತೆಗೆದಿದ್ದಾಳೆ. ಹಾಗೆ ಇಲ್ಲಿ ಸಹ ಹೇಳಿದ್ಲು, ಹೇಳಿ ಇಲ್ಲಿ ಸಹ ಹೇಳಿದ್ರು ಆಯಿತಾ ಮಾಸ್ಟ್ರೆಲ್ಲ, ಒಳ್ಳೆ ಕಲಿತಾ ಇದ್ದಾಳೆ, ಇನ್ನೂ ಸಹ ಓದಬೇಕು ಮಾತ್ರ, ಮನೆಯಲ್ಲಿ ಸ್ವಲ್ಪ ಓದ್ತಾಳ, ಮೊಬೈಲೆಲ್ಲ ಓದ್ತಾಳ ಜಾಸ್ತಿ ಅಂತೆಲ್ಲ ಕೇಳಿದರು. ನಾನು ಹೇಳಿದ್ದೆ ಓದ್ತಾಳೆ ಅಂತ. ನಿಜವಾಗಿ ಮೊಬ ಮೊಬೈಲೇ ಜಾಸ್ತಿ ಯೂಸ್ ಮಾಡೋದಾಯ್ತಾ, ಓದದೇ ಇಲ್ಲ. ಇವತ್ತೊಂದೆರಡು ಬೈಬೇಕು ಅವಳಿಗೆ, ಸ್ವಲ್ಪ ಓದು ಅಂತೇಳಿ ಹೇಳಬೇಕು. ಮತ್ತು ಹೇಳಿದೆ ಸರ್ ಜೊತೆ ಅವಳಿಗೆ ಫಸ್ಟಿಗೆ ಸಿವಿಲ್ ಇಂಜಿನಿಯರಿಂಗ್ ಮಾಡುದಂತ ಹೇಳಿ ಸ್ಟಾರ್ಟಿಂಗ್ ಸೇರಿಸಿ ಆದಮೇಲೆ ಅವಳಿಗೆ ಸ್ವಲ್ಪ ಕಷ್ಟ ಆಯ್ತಂತೆ. ಇಂಗ್ಲೀಷ್ ಅರ್ಥ ಆಗ್ತದೆ ಅವಳಿಗೆ, ಅಂದರೆ ಇಂಗ್ಲೀಷ್ ಅವರು ಜಾಯಿಂಟ್ ಜಾಯಿಂಟ್ ಮಾತಾಡೋದಲ್ಲ, ಸ್ವಲ್ಪ ಫಾಸ್ಟ್ ಮಾತಾಡೋದಲ್ಲ, ಹಾಗೆ ಸ್ವಲ್ಪ ಕಷ್ಟ ಆಯ್ತಂತೆ. ಮತ್ತು ಇವಾಗ ಓಕೆ, ಇವತ್ತು ಇವಾಗ ಒಂದೆರಡು ಮೂರು ತಿಂಗಳಾಯ್ತಲ್ಲ ಸ್ಟಾರ್ಟ್ ಆಗಿ, ಹಾಗೆ ಇವಾಗ ಓಕೆ ಅವಳಿಗೆ ಅರ್ಥ ಆಗ್ತದೆ ಅಂತ ಹೇಳಿದರು. ನನಗೆ ತುಂಬ ಖುಷಿ ಆಯಿತು. ಇನ್ನೊಂದು ಮೂರು ವರ್ಷ ಒಳ್ಳೆ ಕಲಿತು, ನಮಗೆಲ್ಲ ಕಲೀಲಿಕ್ಕೆ ಆಗಲಿಲ್ಲ ಮಾರ್ರೆ, ತುಂಬ ಕಷ್ಟ ಆಯ್ತಲ್ವ. ಹಾಗೆ ಮತ್ತು ಅವಳೊಂದು ಕಲಿತು ಒಂದೊಳ್ಳೆ ಜಾಬಿಗೆ ಸೇರಲಿ ಅಂತ ಒಂದು ಆಸೆ. ಅದಕ್ಕೆ ನೋಡಬೇಕಿನ್ನು ಅವಳು ಯಾವ ಥರ ಕಲಿತು ಒಂದು ಏನೋ ಕೆಲಸ ಸಿಗ್ತದಾ ಏನು ವಿಷಯ ಅಂತ. ಅವ್ರದ್ದು ಕಾಲೇಜ್ ತೋರಿಸ್ತೇನೆ ಆಯಿತಾ. ಮತ್ತು ತುಂಬ ದೊಡ್ಡ ಕಾಲೇಜು, ತುಂಬ ಸ್ಟೂಡೆಂಟ್ಸ್ ಇದ್ದಾರೆ, ಒಂದು ಎರಡು ಸಾವಿರ ಮೂರು ಸಾವಿರನೇನೋ ಇದ್ದಾರೆ ಅಂತೆ.
ಹೇಳ್ತಾರೆ, ಹಾಗೆ ತೋರಿಸ್ತೇನೆ. ನನಗೆ ತಲೆ ಬಿಸಿ ಆಯಿತು ಮೊನ್ನೆ ನಾನು ಬರ್ಲಿ ಬಂದಿರಲಿಲ್ಲಲ್ಲ ಮೀಟಿಂಗಿಗೆ, ಬೈತಾರೆ ಏನೋ ಅಂತ. ಮಾತ್ರ ಸರ್ ಟೀಚರ್ಸ್ ಎಲ್ಲರೂ ಚಂದ ಮಾತಾಡಿದರು. ಅದರಲ್ಲಿ ಎರಡು ಟೀಚರ್ಸ್ ಅಂತೂ ತುಂಬ ಇಷ್ಟ ಆದರೆ ಆಯಿತಾ, ಕ್ಯೂಟಾಗಿದ್ದಾರೆ, ಚಂದ ಮಾತಾಡ್ತಾರೆ ಬೇರೆ, ತುಂಬ ಲೈಕ್ ಆಯಿತು. ಇವಾಗ ನಾನು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇನೆ ಆಯಿತಾ. ಮತ್ತು ನಂತೂರಲ್ಲಿ ಬರುವಾಗ ಫುಲ್ಲು ಟ್ರಾಫಿಕ್ ಮಾರ್ರೆ. ಹತ್ತು ಗಂಟೆಗೆ ಬರಲಿಕ್ಕೆ ಹೇಳಿಲ್ಲ ಅವಳು. ಕಾಲೇಜಲ್ಲಿ ಹತ್ತು ಗಂಟೆಗೆ ಮೀಟಿಂಗ್ ಇದೆ, ಎಲ್ಲರೂ ಬರಬೇಕಂತೆ, ನೀನು ಕೂಡ ಬಾ, ಬರದಿರಬೇಡ ಅಂತ. ಅದಕ್ಕೆ ನಾನು ಹೊರಟಿದ್ದೆ. ಫುಲ್ಲು ಟ್ರಾಫಿಕ್ ಇಲ್ಲಿ ಎಂತ ನಂತೂರಲ್ಲಿ, ಬರಲಿಕ್ಕೆ ಆಗಲಿಲ್ಲ. ಒಂದು ಒಂದೂವರೆ ಗಂಟೆ ನಾನು ಅಲ್ಲೇ ನಿಂತೆ ಬಾಕಿ ಆಯಿತಾ. ಒಂದು ಗಾಡಿ ಮೂವೇ ಆಗ್ತಿರ್ಲಿಲ್ಲ, ಅಷ್ಟು ಟ್ರಾಫಿಕ್. ಟೈಮ್ ಆಯಿತು ಟೈಮ್ ಆಯಿತು ಅಂತ ಭಯ ಆಗ್ತಿತ್ತು ನನಗೆ. ಇಲ್ಲದ್ರೆ ಕಾಲೇಜಿದೆಲ್ಲ ವಿಷಯದಲ್ಲಿ ಬೇಗ ಟೈಮ್ ಎಲ್ಲ ನಾವು ಮೇಂಟೈನ್ ಮಾಡಬೇಕಲ್ವಾ. ಮತ್ತು ಫಸ್ಟಿಗೆ ಬಂದ ತಕ್ಷಣ ಹೇಳಿದೆ ಸರ್ ಜೊತೆ ಮತ್ತು ಮೇಡಮ್ ಜೊತೆ ಎಲ್ಲ, ಫುಲ್ಲು ಟ್ರಾಫಿಕ್ ಸರ್, ಅಲ್ಲಿ ಬರಲಿಕ್ಕೆ ಆಗ್ತಿರ್ಲಿಲ್ಲ, ಒಂದು ಗಂಟೆ ವೇಸ್ಟ್ ಆಯಿತು ನಂತೂರಲ್ಲಿ ಅಂತ. ಹೌದು, ಇವಾಗ ಎಲ್ಲ ಗಣೇಶ ಹಬ್ಬ ಅಲ್ವಾ, ಹಾಗೆ ಫುಲ್ಲು ಟ್ರಾಫಿಕ್ ಇರ್ತದೆ. ನಿನ್ನೆ ಸಹ ಹಾಗೆ ನಾವು ಬರುವಾಗ ಟ್ರಾಫಿಕ್ ಇತ್ತು ಅಂತ ಹೇಳಿದರು. ಎಲ್ಲರೂ ನನ್ನ ಸೈಡಿಂದಲೇ ಮಾತಾಡಿದ್ರಾ, ನನಗೂ ತುಂಬ ಖುಷಿ ಆಯಿತು. ಮಾತ್ರ ಎಚ್ ಒ ಡಿ ಸರ್ ಸಿಗಲಿಲ್ಲ ನನಗೆ ಮಾತಾಡಲಿಕ್ಕೆ, ಅವರೇನೋ ಲಿವ್ವಲ್ಲಿದ್ದಾರೆ ಅಂತೆ. ಮತ್ತು ಎಲ್ಲರೂ ಸಿಕ್ಕಿದ್ರು, ಚೆಂದ ಮಾತಾಡಿದರು. ಇವಾಗ ನಾನು ಹೊರಡ್ತೇನೆ, ಹೆಲ್ಮೆಟ್ ಇಡಬೇಕಲ್ಲ. ನೋಡಿ ಗೈಸ್, ನನಗೆ ಬೊಂಡ ಕುಡಿಬೇಕಂತ ಆಯಿತು, ಅದಕ್ಕೆ ಬೊಂಡದ ಅಂಗಡಿ ಹುಡುಕಿಕೊಂಡು ಬಂದೆ. ನಮ್ಮಾಚೆ ನಾನು ಬೊಂಡದ ಅಂಗಡಿಗೆ ಬಂದೆ ಆಯಿತಾ, ಬೊಂಡ ಕುಡಿಲಿಕ್ಕೆ ಅಂತ. ಅಲ್ಲಿಂದ ಹುಡುಕಿಕೊಂಡು ಬಂದೆ, ನನಗೆ ಅಲ್ಲಿ ಸಿಗಲಿಲ್ಲ. ಸಿಕ್ಕಿತ್ತು, ಮತ್ತೆ ಅದು ಆಚೆ ಸೈಡೆಲ್ಲ ಸಿಕ್ಕಿತು, ಅದಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ನೋಡಿ ತುಂಬ ಇದೆ ಬೊಂಡ, ಲೈಟ್ ಇಲ್ಲ ಮಾತ್ರ. ಬೇಕಾ ಲೇಸ್ ಬೇಕಾ ಲೇಸ್?
ಎಲ್ಲಿ ಎಲ್ಲಿಂದ ಬಂದದ್ದು?
ಹಾಂ, ನಾನು ಕೆ ಪಿ ಟಿಗೆ, K P T college.
ಹೌದು, ಎಲ್ಲಿ ಮನೆ?
ನಂದು ಬೆಳ್ಳಾರೆ.
ಹಾಂ, ಬಳ್ಳಾರಿಯಾ?
ಹಾಂ, ಬೆಳ್ಳಾರೆ ಬೆಳ್ಳಾರೆ.
ಬಳ್ಳಾರಿ.
ಹಾಂ, ಕೆ ಪಿ ಟಿಯಲ್ಲಿ ನನ್ನ ತಂಗಿದ್ದಾಳೆ, ತಂಗಿ.
ಇಲ್ಲಿಯ ಇಲ್ಲಿ ಅಲ್ಲ, ಇವರಲ್ಲ, ಸಣ್ಣ ಒಡ್ಡೇನವರ?
ಹಾಂ ಹಾಂ, ಯಾರು? ಹಾಂ ಹಾಂ, ಅಲ್ಲ ಅಲ್ಲ, ಅಡ್ಯಾರ್ ಪದವು ನಮ್ಮದು ಮನೆ.
ಅಲ್ಲಲ್ಲ. ಹೌದಾ? ಕೆ ಪಿ ಟಿಲಿ ಎಂತ ಮಾಡುದು ನೀವು?
ಕೆ ಪಿ ಟಿಯಲ್ಲಿ ಅವಳು ಎಂತಪ್ಪ ಸಿವಿಲ್ ಇಂಜಿನಿಯರಿಂಗ್, ನಾನು ಸಿಂಗರ್.
ನೀವು ನೀವು
ಸಿಂಗ್ ಸ್ವೀಟ್ ಆಗಿದೆ, ಚಂದ ಇದೆ ಬೊಂಡ ಆಯ್ತಾ. ಇವಾಗ ಮಳೆಗಾಲ ಆದರೆ ಮಳೆ ನಿನ್ನೆ ಮೊನ್ನೆಯಿಂದ ಇಲ್ಲ ಆಯ್ತಾ ಮಳೆ.
ಬೊಂಡ ಕುಡ್ದಾಯ್ತು, ತುಂಬ ಟೇಸ್ಟಿಯಾಗಿತ್ತು, ಸ್ವೀಟ್ ಆಗಿತ್ತು ಆಯಿತಾ. ಮತ್ತು ಅದರಲ್ಲಿ ಇದು ಗಂಜಿ ಇರ್ತದಲ್ಲ, ನನಗೆ ಲೈಟಾಗಿ ಬಾವೆ ಇರಬೇಕು, ಆದರೆ ಮಾತ್ರ ನನಗೆ ಇಷ್ಟ ಆಗೋದು ಬೊಂಡ ಕುಡ್ದಾಗೆ ಆಗೋದು. ಹಾಗೆ ಚಂದ ಇತ್ತು.